ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ಮೊದಲಿಗೆ ಆರಾಧ್ಯ ದೈವರಾದ ಶ್ರೀರಾಮಕೃಷ್ಣರಿಗೆ, ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಗೆ ಮತ್ತು ಶ್ರೀಮದ್ ಸ್ವಾಮಿ ವಿವೇಕಾನಂದರ ದಿವ್ಯ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಪೂಜ್ಯ ಮಾತಾಜಿಯವರಿಗೂ ಸಹ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್ ಅವರ ಸ್ವಗೃಹಕ್ಕೆ ಆಗಮಿಸಿರುವ ಎಲ್ಲ ಆತ್ಮೀಯ ಆಧ್ಯಾತ್ಮಿಕ ಸಾಧಕರಿಗೆ, ಭಕ್ತರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೇನೆ. ಅದರೊಟ್ಟಿಗೆ ಎಲ್ಲರಿಗೂ ದೀಪಗಳ ಹಬ್ಬ, ದೀಪಗಳ ಹಬ್ಬ, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ತಿಳಿಸ್ತೇನೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಹಲವಾರು ವಾರಗಳಿಂದ, ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತಿನ ಮಂಗಳವಾರದ ಈ ಶುಭ ಸಂದರ್ಭದಲ್ಲಿ, ಅಮಾವಾಸ್ಯೆಯ ದೀಪಾವಳಿಯ ಈ ಶುಭ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಪುಸ್ತಕದಲ್ಲಿ ಬರುವಂತಹ ಅಧ್ಯಾಯ 27ನೇ ಅಧ್ಯಾಯ, ಲೋಕದಾಚೆಯ ಬೆಳಕು. ಇದರಲ್ಲಿ ನಾವು ನೋಡ್ತಾ ಇದ್ವಿ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನ ಈ ಭೂಮಿಯಲ್ಲಿ ಜನರಿಗೆ ಜ್ಞಾನ ನೀಡುವುದಕ್ಕೋಸ್ಕರ ಅವತರಿಸಿ ಬಂದ ಸಾಕ್ಷಾತ್ ಸರಸ್ವತಿ ಎಂದು ಹೇಳಿದ್ದಾರೆ. ಶ್ರೀರಾಮಕೃಷ್ಣರು ಶ್ರೀಮಾತೆಯವರ ಕುರಿತಾಗಿ ಏನು ಹೇಳ್ತಾರೆ? ಈ ಭೂಮಿಯಲ್ಲಿ ಜನರಿಗೆ ಜ್ಞಾನವನ್ನ ಕೊಡೋದಕ್ಕೋಸ್ಕರ ಶ್ರೀಮಾತೆಯವರು ಅವತರಿಸಿ ಬಂದಿದ್ದಾರೆ. ಹಾಗಾಗಿ ಶ್ರೀಮಾತೆಯವರು ಸಾಕ್ಷಾತ್ ಸರಸ್ವತಿ ಅಂತ ಶ್ರೀರಾಮಕೃಷ್ಣರು ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ಬಗ್ಗೆ ಹೇಳ್ತಾರೆ. ಅಲ್ಲದೆ ಶ್ರೀಮಾತೆಯವರು ಅದೇ ಪ್ರಕಾರ ಜ್ಞಾನದಾಯಿಕಿಯಾಗಿ ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಎನ್ನುವುದನ್ನು ನಾವು ಈಗಾಗಲೇ ಸಾಕಷ್ಟು ನೋಡಿದ್ದೇವೆ. ಆದರೆ ಜ್ಞಾನದಾತೆ ಸರಸ್ವತಿ ಎನ್ನುವ ಮಾತು ಅವರ ಬಹುಮುಖ ವ್ಯಕ್ತಿತ್ವದ ಒಂದು ಮುಖ ಅಷ್ಟೇ. ಆದ್ದರಿಂದ ಕೇವಲ ಇದನ್ನೇ ಅವರ ಸಂಪೂರ್ಣ ವ್ಯಕ್ತಿತ್ವ ಎಂದು ಭಾವಿಸಿದರೆ ಅವರ ಮಹಿಮಾಯುತವಾದಂತಹ ಬೃಹತ್ ವ್ಯಕ್ತಿತ್ವವನ್ನು ಸಂಕುಚಿತಗೊಳಿಸಿದಂತಾಗುತ್ತದೆ. ಅವರ ನಿಜ ವ್ಯಕ್ತಿತ್ವದ ಸಮಗ್ರ ದರ್ಶನ ಮಾಡುವುದು ಸುಲಭದ ಕೆಲಸವಲ್ಲ. ಏಕೆಂದರೆ ಅವರದು ತುಂಬ ಲಜ್ಜಾಯುತ ಸ್ವಭಾವ, ಕುಸುಮದಂತಹ ಕೋಮಲ ಸ್ವಭಾವ. ಆದರೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರ ನಡವಳಿಕೆಯಲ್ಲಿ ಅಪೂರ್ವವಾದಂತಹ ಕಠೋರತೆ ಕಂಡುಬರುತ್ತಿತ್ತು. ಆ ಸಂದರ್ಭದಲ್ಲಿ ಅವರು ಹಿಂದೆ ಕಾಮಾರಪುರದಲ್ಲಿದ್ದಾಗ ಬಗಲಾದೇವಿಯ ಸ್ವರೂಪದಿಂದ ಆ ಹುಚ್ಚು ಹರೀಶನನ್ನು ಬೀಳಿಸಿ ಅವನ ಎದೆಯ ಮೇಲೆ ಮಂಡಿಯೂರಿ ಅವನ ನಾಲಿಗೆಯನ್ನು ಹಿಡಿದೆಳೆದು ಕಪಾಳಕ್ಕೆ ಬಾರಿಸಿದ ರೋಮಾಂಚನಕಾರಿ ಘಟನೆಯನ್ನು ನೆನಪಿಸಿಕೊಳ್ಳಬಹುದು. ಹೀಗೆ ಅವರು ತಮ್ಮ ರುದ್ರರೂಪವನ್ನು ಪ್ರದರ್ಶಿಸಿದ ಇನ್ನೂ ಕೆಲವು ಅಪರೂಪದ ಪ್ರಸಂಗಗಳು ಇಲ್ಲಿವೆ.
ಅದು ವಿವರಣೆ ಕೊಡಪ್ಪ ಒಂಚೂರು.
ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ. ಶ್ರೀಮಾತೆಯವ್ರ ಬಗ್ಗೆ ರಾಮಕೃಷ್ಣರು ಏನ್ ಹೇಳ್ತಾರೆ? ಸಾಕ್ಷಾತ್ ಸರಸ್ವತಿ ಆಕೆ ಅಂತ ಹೇಳ್ತಾರೆ. ಅಲ್ಲದೆ ಶ್ರೀಮಾತೆಯವರು ಸಹ ಅದೇ ಪ್ರಕಾರವಾಗಿ ರಾಮಕೃಷ್ಣರು ಏನು ಹೇಳ್ತಾರೋ ಅದೇ ಪ್ರಕಾರವಾಗಿ ಜ್ಞಾನದಾಯಕಿ, ಜ್ಞಾನದಾಯಕಿ ಅಂದ್ರೆ ಜ್ಞಾನವನ್ನು ಕೊಡುವವಳು ಯಾರು? ಶ್ರೀಮಾತೆ ಶಾರದಾದೇವಿ. ಅಂದ್ರೆ ಶಾರದಾದೇವಿಯವರು ಬೇರೆ ಅಲ್ಲ, ಸರಸ್ವತಿ ಬೇರೆ ಅಲ್ಲ, ಇಬ್ರು ಸಹ ಒಬ್ಬರೇ ಅಂತ ಹೇಳ್ತಾರೆ. ಹೇಗೆ ಕಾರ್ಯನಿರ್ವಹಿಸುತ್ತಾರೆ ಎನ್ನುವುದನ್ನು ನಾವು ಸಾಕಷ್ಟು ಬಾರಿ ನೋಡಿದ್ದೇವೆ ಇದೇ ಪುಸ್ತಕದಲ್ಲಿ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆದರೆ ಜ್ಞಾನದಾತೆ ಸರಸ್ವತಿ ಎನ್ನುವಂತ ಮಾತು ಅವರ ಬಹುಮುಖ ವ್ಯಕ್ತಿತ್ವದ ಒಂದು ಮುಖ ಅಷ್ಟೇ. ಯಾಕಂದ್ರೆ ಅವರಲ್ಲಿ ಅನೇಕ ಮುಖಗಳಿದ್ವು, ಅದರಲ್ಲಿ ಒಂದು ಮುಖ ಯಾವುದು? ಸರಸ್ವತಿಯ ರೂಪ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಕೇವಲ ಇದನ್ನೇ ಅವರ ಸಂಪೂರ್ಣ ವ್ಯಕ್ತಿತ್ವ ಎಂದು ಭಾವಿಸಬಾರದು. ಒಂದು ಪಾರ್ಟ್ ಆಫ್ ಅಂದ್ರೆ ಒಂದು, ಈಗ ನಮ್ಮ ದೇಹ ಅಂತಂದ್ರೆ ದೇಹದಲ್ಲಿ ಒಂದು ಅಂಗ ಅಷ್ಟೇ ಅದು. ಸರಸ್ವತಿ ರೂಪ ಅನ್ನುವಂಥದ್ದು ಶ್ರೀಮಾತೆಯವರ ಒಂದು ಭಾಗ ಅಥವಾ ಒಂದು ಮುಖ ಅಂತ ನಾವು ಭಾವಿಸ್ಬೋದು. ಬಹುಮುಖಗಳು, ಬಹುಮುಖ ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಮುಖಗಳಿರೋದನ್ನ ಬಹುಮುಖ ಅಂತ ಹೇಳ್ತಾರೆ.
ಶಾಂತ ರೂಪದ
ಎಷ್ಟೋ ಜನ ಹೇಳ್ತಿರ್ತೀವಿ ನೋಡ್ರಿ, ಅವ್ನ ಎಂತ ಬಹುಮುಖ ಪ್ರತಿಭೆಯಪ್ಪ ಅಂತಿರ್ತಾರೆ. ಅಂದ್ರೆ ಅವನಲ್ಲಿ ಎಲ್ಲಾ ತರದ ಕಲೆಗಳಿರ್ತವೆ. ಅವನು ಆಟ ಆಡ್ತಾನೆ, ಇನ್ನು ಯಾವ್ದೋ ಚಿತ್ರ ಬರೆಸ್ತಾನೆ, ಯಾವ್ದೋ ಇನ್ನೊಂದಂದ್ರೆ ಅನೇಕ ಕ್ಷೇತ್ರಗಳಲ್ಲಿ ಅವನು ಪರಿಣತಿಯನ್ನ ಪಡೆದಿರ್ತಾನೆ. ಅದೇ ರೀತಿಯಲ್ಲಿ ಬಹುಮುಖ ವ್ಯಕ್ತಿತ್ವವನ್ನ ಶ್ರೀಮಾತೆ ಹೊಂದಿದ್ರು ಅಂತ ಸ್ವಾಮಿ ಪುರುಷೋತ್ತಮಾಜಿ ಬರಿತಾ ಇದ್ದಾರೆ. ಅವರ ಸಂಪೂರ್ಣ ವ್ಯಕ್ತಿತ್ವ ಅಂತ ಭಾವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಮಹಿಮಾನ್ವಿತವಾದಂತಹ ಬೃಹತ್ ವ್ಯಕ್ತಿತ್ವ ಅದು. ಅದು ಸಾಮಾನ್ಯ ವ್ಯಕ್ತಿತ್ವ ಅಲ್ಲ ಶ್ರೀಮಾತೆಯವರದು. ಬಹು.